¿Cómo será mi piel junto a
Hi friend, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. Good morning. ಇವತ್ತಿನ ವ್ಲಾಗ್ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಗುರುವಾರ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತಿಂಡಿಗೆ ಆಲ್ಮೋಸ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಪೂರಿ ಮತ್ತು ಪನ್ನೀರು, ಆಲೂ ಪನ್ನೀರ್ ಕರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೇನೆ ಫುಲ್ ಎಲ್ಲ ರೆಡಿ ಆಗಿದೆ. ಫುಲ್ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಪನ್ನೀರ್ ಕರಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಅದೇ ಥರ ಮಾಡ್ತಾ ಇದ್ದೀನಿ. ಮತ್ತು ಏನು ರೆಸಿಪಿ ಏನೂ ಶೇರ್ ಮಾಡ್ತಾ ಇಲ್ಲ. ಅದಕ್ಕೇನೆ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡು ಆಮೇಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವಾಗಲೇ ಟೈಮು 6:30 ಆಗಿದೆ. ಬೇಗ ಎದ್ದಿದ್ದೆ. ಬೇಗ ಎದ್ಬಿಟ್ಟು ಬೇಗ ಬೇಗ ಎಲ್ಲನೂ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಎಲ್ಲ ಎದ್ದವ್ರೆ ನಮ್ಮ ಮನೇಲಿ. ಎಲ್ಲ ಎದ್ಬಿಟ್ಟು ಅವಾಗಲೇ ಸ್ನಾನನೂ ಮಾಡೋಕೆ ಹೋಗೋಳೆ ನನ್ನ ಮಗಳು, ನನ್ನ ಹಸ್ಬೆಂಡು ಆವಾಗಲೇ ಹಾಲೆಲ್ಲ ತರೋಕ್ಕೆ ಹೋಗಿದ್ದಾರೆ. ಅದಕ್ಕೆ ನಾನು ಬೇಗ ಬೇಗ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಅವಳು ಸ್ನಾನ ಮಾಡ್ಕೊಂಬಂದು ತಿಂಡಿ ತಿಂತಾಳೆ, ಅದಕ್ಕೇ ಬೇಗ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂತೇಳಿನೂ ಖಂಡಿತಾಗ್ಲೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಅದೇ ಥರ ವ್ಲಾಗ್ಸ್ ಮಾಡ್ತೀನಿ. ಬನ್ನಿ, ಇವತ್ತು ಬೇಗ ಬೇಗ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ತಿಂಡಿನೂ ಮಾಡೋಣ.
ಫ್ರೆಂಡ್ಸ್, ನಾನು ನಿಮ್ಗೆ ಹೇಳಿದ್ನಲ್ಲ, ಆಲ್ಮೋಸ್ಟು ತಿಂಡಿ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ವ. ಜಸ್ಟ್ ಒಗ್ಗರಣೆ ಹಾಕೋದಿತ್ತು, ಪಲ್ಯ ಒಂದೊಂದು ಮಾಡ್ತಾಯಿದ್ದೆ. ಆಮೇಲೆ ಪೂರಿಗೂ ಹಿಟ್ಟೆಲ್ಲ ಕಲಸಿ ಎಲ್ಲ ಇಟ್ಟಿದ್ದೆ. ಜಸ್ಟು ಪೂರಿನೂ ಮಾಡಬೇಕಾಗಿತ್ತು ಅಷ್ಟೇ. ಅದನ್ನು ಮಾಡ್ಕೋತಾ ಇದ್ದೆ, ಎರಡೂ ಮಾಡ್ಕೋತಾ ಇದ್ದೆ ಒಂದೇ ಸಲ. ಇದು ಫಸ್ಟು ಪಲ್ಯ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಇಟ್ಕೊಂಬಿಟ್ರೆ ಆಮೇಲೆ ಪೂರಿ ಮಾಡ್ಕೋಬೋದಲ್ವ ಅಂಥೇಳಿ ಆ ಥರ ಪ್ಲ್ಯಾನ್ ಮಾಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಿಮ್ಮ ಮನೆಯಲ್ಲಿ ತಿಂಡಿ ಏನೇನು ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಪೂರಿ ಮತ್ತು ಪಲ್ಯ ನಿಮ್ಗೆ ಗೊತ್ತಿದ್ದಂಗೆ ಜಸ್ಟ್ ಇವತ್ತು ಪೂರಿ ಮತ್ತು ಪಲ್ಯ ಮಾಡ್ಕೊಂಡಿದ್ದೀನಿ. ಎಲ್ಲ ಅಡುಗೆ ಸಾಂಬಾರೇನು ಮಾಡ್ಕೊಂಡಿಲ್ಲ ಇವತ್ತು. ಗುರುವಾರ ಆಗಿದ್ದರಿಂದ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೋತಾ ಇದ್ದೆ. ಶುಕ್ರವಾರ ಮಾಡೋದಿಲ್ಲ, ಮಂಗಳವಾರ ಮಾಡೋದಿಲ್ಲ. ಗುರುವಾರ ಒಂದು ಸ್ವಲ್ಪ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ, ಅದು ಟೈಮ್ ಆಗುತ್ತೆ ಅಂಥೇಳಿ. ಆಮೇಲೆ ಪೂಜೆನೂ ಮಾಡಬೇಕಲ್ವ ಇವತ್ತು. ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಇತ್ತು. ಅಡುಗೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ಅದಕ್ಕೇ ಇವತ್ತು ಜಸ್ಟು ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂಥೇಳಿ ಪನ್ನೀರ್ ಕರಿ ಮತ್ತು ಪೂರಿ ಮಾಡಿಕೊಂಡೆ. ಸಾಂಬಾರೆಲ್ಲ ಮಧ್ಯಾಹ್ನನೇ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಮ್ಮ ಹಸ್ಬೆಂಡ್ಗೆ ರೈಸ್ ಮಾಡಿಕೊಂಡಿದ್ದೆ, ರೈಸ್ ಮಾಡಿಕೊಟ್ಟಿದ್ದೀನಿ. ಅವರು ಆಫೀಸಲ್ಲೇ ಕ್ಯಾಂಟೀನ್ ಇರುತ್ತಲ್ವ, ಅಲ್ಲಿ ಸಾಂಬಾರು ಏನಾದರೂ ತೊಗೋತೀನಿ ಅಂತ ಹೇಳಿದ್ರು. ಅದಕ್ಕೆ ಸರಿ ಅಂಥೇಳಿ ಜಸ್ಟು ಅವ್ರಿಗೆ ರೈಸ್ ಒಂದು ಮಾಡಿಕೊಟ್ಟೆ. ರೈಸಲ್ಲಿ ಅಲ್ಲಿ ಕ್ಯಾಂಟೀನಲ್ಲಿ ಒಂದು ಸ್ವಲ್ಪ ಸೋಡಾ ಆ್ಯಡ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ ನಾನು. ಅಂದರೆ ಅವ್ರಿಗೆ ಸ್ವಲ್ಪ ಸೋಡಾ ಎಲ್ಲ ಜಾಸ್ತಿ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ಅವ್ರು ಯಾವಾಗಾದರೂ ರೈಸ್ ಇಲ್ಲಿಂದ ತೊಗೊಂಡೋಗ್ತಾರೆ, ಸಾಂಬಾರಲ್ಲಿ ತಗೊಂಡು ತಿಂತಾರೆ. ಅದಕ್ಕೇ ಇವತ್ತು ರೈಸ್ ಅಷ್ಟೇ ಮಾಡಿದೆ. ಇವಾಗ ಆಲ್ಮೋಸ್ಟು ಪನ್ನೀರ್ ಕರಿನೂ ಎಲ್ಲ ರೆಡಿಯಾಗಿದೆ. ಇನ್ನೇನು ಪೂರಿ ಒಂದು ಮಾಡಿಕೊಂಡ್ರೆ ತಿಂಡಿ is ready. Friends, ನಮ್ಮ ಮನೆ ಹತ್ರ ಅಂದರೂ ಗುರುವಾರ, ಇದು ಗುರುವಾರ ವ್ಲಾಗ್ ಮಾಡ್ತಾಯಿರೋದು. ಮೇ ಬಿ 29 ಡೇಟ್ ಬಂದುಬಿಟ್ಟು 29. ಆವಾಗ ನಾನು ಇದು ವ್ಲಾಗ್ ಮಾಡ್ತಾಯಿರೋದು. ಅವಾಗಂತೂ ತುಂಬ ಮಳೆ ಬರ್ತಾಯಿತ್ತು. ನಾನಿರೋ ಸೈಡಂತೂ ಸಖತ್ತಾಗಿ ಮಳೆ ಬರ್ತಾಯಿತ್ತು. ಬೆಳಿಗ್ಗೆಯಿಂದ ತುಂಬ ಮಳೆ ಬರ್ತಾಯಿತ್ತು. ಅದು ಏನಕ್ಕಂತ ಗೊತ್ತಿಲ್ಲ ನನಗೆ. ಒಂದು ಸ್ವಲ್ಪ ಈ ಕ್ಲೈಮೇಟು ನನಗೆ ಆಗೋದಿಲ್ಲ, ಆಗಿ ಬರೋದಿಲ್ಲ ನನಗೆ. ಯಾಕಂದರೆ ನನಗೆ ಸ್ವಲ್ಪ ಕೋಲ್ಡ್ ಆಗುತ್ತೆ, ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ, ಕಫ ಆಗುತ್ತೆ, ಆಮೇಲೆ ಹೆಡ್ ಪೇನ್ ಆಗುತ್ತೆ, ಏನೇನೋ ಆಗುತ್ತೆ. ಆಮೇಲೆ ಡೈಜೆಷನ್ ಜಾಸ್ತಿ ಆಗೋದಿಲ್ಲ ಈ ವಿಂಟರ್ ಟೈಮಲ್ಲಿ. ವಿಂಟರ್ ಅನ್ನೋದಕ್ಕಿಂತ ಈ ಮಳೆ ರೇನ್ ಟೈಮಲ್ಲಿ ತುಂಬಾ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಕೋಲ್ಡೆಲ್ಲ ಇರೋದಿಲ್ಲ ನಾನು. ನಂಗೆ ಗೊತ್ತಿದ್ದಿದ್ದೇ ನಾನು ಇರೋಕ್ಕೆ ಪೂರ್ತಿ ಟ್ರೈ ಮಾಡ್ತೀನಿ. ಇದೇನಕ್ಕೆ ಹೇಳಿದೆ ಅಂದರೆ, ನಮ್ಮ ಬಾಡಿ ನಾವೇ ನೋಡ್ಕೋಬೇಕಲ್ವ. ಫಸ್ಟು ನಮ್ಮ ಹೆಲ್ದಿ ನಾವು ನೋಡ್ಕೋಬೇಕು, ಆಮೇಲೆ ನಮ್ಮ ಮನೆಯವ್ರದ್ದಾಗಲಿ ನಮ್ಮ ಮಕ್ಳದ್ದಾಗಲಿ ನೋಡ್ಕೋಬೋದಲ್ವ. ಅದಕ್ಕೇ ನಾನು ಫಸ್ಟು ನನಗೆ ಸ್ವಲ್ಪ ಹೀಟಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ಮಳೆ ಬಂದರೆ ನಾನು ಮನೆಯಲ್ಲೇ ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಇರೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಯಾವತ್ತಾದರೂ ನಾನು ಪೂರ್ತಿಯಾಗಿ ಆ ಥರ ಏನೂ ವ್ಲಾಗ್ಸ್ ಮಾಡೋದಿಲ್ಲ. ಅಂದರೆ ನನಗೆ ಯಾರೂ ಹೆಲ್ಪರ್ ಇಲ್ಲ ಅಲ್ವಾ, ಅದಕ್ಕೆ ನನಗೆ ಪೂರ್ತಿಯಾಗಿ ವ್ಲಾಗ್ ಮಾಡೋಲ್ಲ. ನಾನು ಜಸ್ಟ್ ಟ್ರೈಪಾಡಲ್ಲಿ ಹಾಕಬೇಕು ಒಂದು, ಇಲ್ಲಾಂದರೆ ನನ್ನ ಮಗಳು ಮಾಡ್ತಾಳೆ ಅಷ್ಟೇ. ಇವಾಗ ನೋಡಿ, ನಾನು ಟ್ರೈಪಾಡಲ್ಲಿ ಹಾಕಿದ್ದೀನ, ಅರ್ಧ ಆಗುತ್ತೆ, ಅರ್ಧ ಅದು ಫೇಸೇ ಬರೋದಿಲ್ಲ. ಅಂದರೆ ಕೆಳಗಡೆ ಡೌನ್ ಆಗಿದೆ ಅದು. ಒಂದು ಸ್ವಲ್ಪ ಟ್ರೈಪಾಡ್ ಪ್ರಾಬ್ಲಮ್ ಆಗಿದ್ದರಿಂದ ಒಂದು ಸ್ವಲ್ಪ ಡೌನ್ ಆಗಿತ್ತು ಅದು, ಅದಕ್ಕೆ ಸರಿಯಾಗಿ ಬರ್ತಾ ಇದ್ದಿಕ್ಕಿಲ್ಲ. ಜಸ್ಟು ನಾನು ತಿಂಡಿ ಮಾಡ್ತಾಯಿದ್ನಲ್ಲ, ಅದೊಂದೇ ತೋರಿಸ್ತಾ ಇದ್ದೆ. ಅಂದರೆ ನೋಡಿದ್ದೆ ನಾನು, ಅದು ಕಲೆಕ್ಷನ್ ಏನೋ ಮಾಡಿಕೊಂಡೇ ಇಲ್ಲ ನೋಡಿ, ನನಗೆ ಇದೇ ಥರ ಆಗೋದು. ಇವಾಗ ಆಲ್ಮೋಸ್ಟು ತಿಂಡಿ ಎಲ್ಲ ಮಾಡಿಕೊಂಡೆ, ಪೂರಿಗೆಲ್ಲ ಕಲಸಿ ಇಟ್ಕೊಂಡಿದ್ದೆ. ಇವಾಗ ಪೂರಿ ಎಲ್ಲ ಕರೆದ್ಬಿಟ್ಟು ನನ್ನ ಮಗಳಿಗೆ ತಿಂಡಿ ಕೊಡೋಣ ಬನ್ನಿ. ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳಬೇಕು ಅಂತ ಇದ್ದೀನಿ. ನೀವೆಲ್ಲ ನ್ಯೂಸ್ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಇವಾಗ ಜಾಸ್ತಿ ಕೊರೋನಾ ಅನ್ನೋ ಬರ್ತಾ ಇದೆ. ಒಂದು ಸ್ವಲ್ಪ ಚೆನ್ನಾಗಿ ಹೆಲ್ದಿಯಾಗಿ ಇರೋಕ್ಕೆ ಟ್ರೈ ಮಾಡಿ. ಹಾಗೆ ಔಟ್ ಫುಡ್ ಹೊರ್ಗಡೆ ಊಟ ತಿಂಡಿ ಅದು ಸ್ನ್ಯಾಕ್ಸು ಅವು ತಿನ್ನೋಕ್ಕೆ ಒಂದು ಸ್ವಲ್ಪ ಅಲೌಡ್ ನಿಮ್ಮ ಮನೆಯಲ್ಲಿ ತಿನ್ನಬೇಡಿ, ಕಡಿಮೆ ಮಾಡಿ. ಕಡಿಮೆ ಏನು ಪೂರ್ತಿನೇ ಸ್ಟಾಪ್ ಮಾಡಬೇಡಿ, ಮನೆಯಲ್ಲೇ ಮಾಡಿಕೊಂಡು ತಿನ್ನೋಕ್ಕೆ ಒಂದು ಸ್ವಲ್ಪ ಟ್ರೈ ಮಾಡಿ. ಆಮೇಲೆ ಹೆಲ್ದಿಯಾಗಿರಿ, ಮಾಸ್ಕ್ ಹಾಕ್ಕೊಂಡು ಹೊರ್ಗಡೆ ಹೋಗಿ ಮಾಸ್ಕ್ ಹಾಕ್ಕೊಂಡೇ ಇರಿ. ಯಾರಿಗೂ ಹೊರ್ಗಡೆಯಿಂದ ಒಳಗಡೆ ಸೇರಿಸ್ಕೋಬೇಡಿ. ನಾವು ಒಂದು ಪ್ರಿಕಾಷನ್ ತಗೊಂಡು ಇರೋಣ. ಆಗಿದ್ದಷ್ಟು ಸ್ಯಾನಿಟೈಜರು ಯೂಸ್ ಮಾಡಿ. ಹಾಗೆ ನಮ್ಮ ಮನೇಲಿ ತಿಂಡಿ ರೆಡಿ, ಪನ್ನೀರ್ ಮತ್ತು ಪೂರಿ ರೆಡಿ. ತಿಂಡಿ ತಿನ್ನೋಣ ಬನ್ನಿ.
ಫ್ರೆಂಡ್ಸ್, ಇವಾಗ ನನ್ನ ಮಗಳೂ ಹೋದ್ಲು ಸ್ಕೂಲ್ಗೆ. ಹೋಗ್ಬಿಟ್ಟು ಇವಾಗ ಇವತ್ತು ಪೂಜೆ ಏನೂ ಮಾಡಿಲ್ಲ, ಯಾಕಂದರೆ Pooja room ಎಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತೇನೋ ಕೆಲಸ ಇಲ್ಲ, ಬರೀ ಕ್ಲೀನ್ ಮಾಡೋದಿದೆ. ಅದಕ್ಕೇ ಇವತ್ತು ಪೂಜೆ ಏನೂ ಮಾಡಿಲ್ಲ, ಅದಕ್ಕೆ ನಿಮಗೇನು ಕ್ಲಿಪ್ಪಿಂಗ್ಸು ಶೇರ್ ಮಾಡಿಲ್ಲ. ನನ್ನ ಮಗಳು ನನ್ನ ಹಸ್ಬೆಂಡು ಇಬ್ಬರು ಹೋದರು, ಅವ್ರು ಆಫೀಸ್ಗೆ ಹೋದರು, ಅವಳು ಸ್ಕೂಲ್ಗೆ ಹೋಗಿ ಆಯಿತು, 5 ಮಿನಿಟ್ಸ್ ಆಯಿತು. ಇನ್ನು ನಾನು ಮೆಟ್ಲೆಲ್ಲ ಒರೆಸಿಲ್ಲ, ಇವಾಗ ಹೋಗಿದ್ದಾರಲ್ಲ ಅಂಥೇಳಿ ಸುಮ್ಮನಿದ್ದೀನಿ. ಮನೆಯೆಲ್ಲ ಒರೆಸ್ಕೊಂಡಿದ್ದೀನಿ, ಫುಲ್ಲೆಲ್ಲ ಕ್ಲೀನಾಗಿದೆ. ಇವಾಗ ಮೆಟ್ಲೆಲ್ಲ ಒರೆಸ್ಬೇಕು. ಡೋರು ಕ್ಲೋಸ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ, ಕ್ಲೋಸ್ ಮಾಡಿಲ್ಲ, ಹಾಗೆ ಮುಂದೆ ಮಾಡ್ಕೊಂಡಿದ್ದೀನಿ. ಓಪನ್ ಆಗ್ತಾ ಇದೆ, ಅದಕ್ಕೆ ನೋಡಿದೆ ಓಪನ್ ಆಗ್ತಾ ಇದೆ, ಓಪನ್ ಆಗ್ತಾ ಇದೆ, ಏನಕ್ಕೆ ಹಿಂಗೆ ಆಗ್ತಾ ಇದೆ ಅಂಥೇಳಿ ನೋಡ್ತಾ ಇದ್ದೀನಿ. ತಿಂಡಿ ನೋಡಿದ್ರಲ್ಲ, ಪೂರಿ ಮತ್ತು ಪನ್ನೀರ್ ಮತ್ತು ಆಲೂ ಪನ್ನೀರ್ ಕರಿ ಮಾಡಿದ್ದೆ. ತಿಂಡಿ ಎಲ್ಲ ಅವಳೆಲ್ಲ ತಿಂದಾಯಿತು, ನಾನೇನು ತಿಂದಿಲ್ಲ ಇವತ್ತು. ಇವಾಗ ಚಳಿ, ಬೆಂಗಳೂರಲ್ಲಿ ಸಖತ್ ಬೆಳಿಗ್ಗೆ ಟೈಮು ಚಳಿ ಇದೆ, ಅದಕ್ಕೇ ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡ್ದಿದ್ದೆ. ಇವಾಗೇನು ಜ್ಯೂಸ್ ಏನೋ ಕುಡಿತಾ ಇಲ್ಲ, ನನಗೆ ಬೇಗ ಶೀತ ಆಗುತ್ತೆ. ಅದಕ್ಕೇನೆ ನಾನು ಒಂದು ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿದ್ರೆ ಇವಾಗ ಸ್ವಲ್ಪ ಜಾಸ್ತಿ ಶೀತ ಆಗುತ್ತೆ ನನಗೆ, ಆಮೇಲೆ ಥ್ರೋಟ್ ಇನ್ಫೆಕ್ಷನು ಬೇಗ ಆಗುತ್ತೆ. ಅದಕ್ಕೇ ಏನು ಜ್ಯೂಸ್ ಎಲ್ಲ ಕುಡಿತಾ ಇಲ್ಲ, ಜಸ್ಟ್ ಇಷ್ಟೇ ಇಷ್ಟು ಕಾಫಿ ಮಾಡ್ಕೊಂಡು ಕುಡಿತೀನಿ, ಸ್ವಲ್ಪ ಹೀಟ್ ಇರಲಿ ಅಂಥೇಳಿ. ಅದಕ್ಕೇ ಇವಾಗ ಕಾಫಿ ಎಲ್ಲ ಕುಡಿದು ಎಲ್ಲ ಆಗಿದೆ. ಇನ್ನು ತಿಂಡಿ ಏನೋ ತಿಂದಿಲ್ಲ. ಫಸ್ಟು ಮೆಟ್ಲೆಲ್ಲ ಒರೆಸ್ತೀನಿ, ಒರೆಸ್ಬಿಟ್ಟು ಬಂದು ಆಮೇಲೆ ಬಟ್ಟೆ ಎಲ್ಲ ವಾಶಿಗೆ ಹಾಕಬೇಕು. ವಾಶಿಗೆ ಹಾಕಿಬಿಟ್ಟು ಆಮೇಲೆ ತಿಂಡಿ ತಿಂದುಬಿಟ್ಟು ಇವತ್ತು ತುಂಬ ಕೆಲಸ ಇದೆ, ಆಮೇಲಿಂದ ಹೇಳ್ತಾ ಇರ್ತೀನಿ. ಅದಕ್ಕೇ ನಮ್ಮ ಮಗಳು ಹೋದ್ಲಲ್ವಾ, ಅಪ್ಡೇಟ್ ಕೊಡೋದಿತ್ತು, ಅದಕ್ಕೇ ಕೊಟ್ಟೆ. ಇವಾಗ ಟೈಮ್ ಬಂದುಬಿಟ್ಟು 8:40, 8:50 ಆಗಿದೆ. ಇದರಲ್ಲಿ 8:45 ಆಗಿದೆ ರಿಯಲ್ ಟೈಮು. ಎಷ್ಟು ಟೈಮ್ ಆಗಿದೆ ಇವಾಗ ನೋಡೋಣ, ಏನೇನು ಕೆಲಸ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇರ್ತೀನಿ. ಫಸ್ಟಿಗೆ ಎಲ್ಲ ಕೆಲಸ ಮಾಡಿಬಿಟ್ಟು ಆಮೇಲಿಂದ ನೋಡೋಣ. ಫ್ರೆಶ್ ಅಪ್ ಆದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನೋ, ಇಲ್ಲಾಂದರೆ ಮೆಟ್ಲೆಲ್ಲ ಒರೆಸ್ಬಿಟ್ಟು ಬಂದು ಬೇಕಾದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಒರೆಸ್ಬಿಟ್ಟು ಬರ್ತೀನಿ ಒಂದು 5 ಮಿನಿಟ್ಸ್ ಹೋದ್ಮೇಲೆ.
Welcome back. ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ಎಲ್ಲ ಒಂದೇ. ಇವಾಗ ಟೈಮ್ ಬಂದ್ಬಿಟ್ಟು 2:45 ಆಗಿದೆ. ಫುಲ್ ಒಂಥರ ಕ್ಲೌಡಿ ಕ್ಲೌಡಿ ಕ್ಲೈಮೇಟ್ ಆಗ್ಬಿಟ್ಟಿದೆ. ಸಖತ್ ಮಳೆ ಬರೋಂಗ ಇದೆ. ಮಳೆ ಅಂದ್ರೆ ಮಳೆನೂ ಬರ್ತಾ ಇದೆ, ಬಿಸಿಲು ಬರ್ತಾ ಇದೆ, ಎರಡೂ ಇದೆ. ಹಂಗಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಸ್ನಾನ ಮಾಡ್ಕೊಂಡ್ ಬಂದಿದ್ದೆ 12:30ಗೆನೆ. ಅದ್ರ ಮುಂಚೆ ಯಾರು ಅಡ್ಗೆ ಮಾಡ್ತಾ ಘಾಟ್ ಎಬ್ಬಿಸ್ಬಿಟ್ಟವ್ರೆ. ನಾನು ರೈಸಿಗೆ ಇಟ್ಟಿದ್ದೀನಿ, ಆಫ್ ಮಾಡಬೇಕು. ಇರಿ, ಅಲ್ಲಿ ಹೋಗಿ ಕೂತ್ಕೊಂಡು ಮಾತಾಡ್ತೀನಿ. ಅಲ್ಲಿ ರೈಸ್ಗೆ ಇಟ್ಟಿದ್ದೆ, ಅದು ಸಾಂಬಾರ್ ಆಫ್ ಎಲ್ಲ ಮಾಡಿದೆ. ಇವಾಗ 3 ಗಂಟೆಗೆ 5 ನಿಮಿಷ ಇದೆ, ಹೋಗಿ ನನ್ನ ಮಗಳಿಗೆ ಹೋಗಿ ಕರ್ಕೊಂಬರ್ಬೇಕು. ಇಷ್ಟೋ ತನಕ ಎಲ್ಲ ಫ್ರೆಶ್ ಅಪ್ ಎಲ್ಲ ಆದೆ. ಇವತ್ತು ನನಗೇನು ಕೆಲಸ ಇದಕ್ಕಿಲ್ಲ. ಹೆಣ್ಮಕ್ಳಿಗೇನು ಕೆಲಸ ಇಲ್ಲ ಅಂದರೆ ಮನೆ ಕ್ಲೀನಿಂಗ್ ಮಾಡೋದು ಒಂದು ಕೆಲಸ ಅಲ್ವಾ? ಅಂದರೆ ದಿನಾಲೂ ಮಾಡ್ತಾ ಇರ್ತೀವಿ, ಆದ್ರೂ ಮತ್ತೆ ಕ್ಲೀನ್ ಮಾಡ್ತಾ ಇರ್ತೀವಲ್ವಾ? ಅದಕ್ಕೇ ನಾನು ಇವತ್ತು ಸ್ವಲ್ಪ ಕಿಚನ್ ಎಲ್ಲ ಬಾಕ್ಸ್ ಎಲ್ಲ ತೆಗ್ದು ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ವಾಶ್ರೂಮ್ ಒಂದು ಸ್ವಲ್ಪ ವಾಶ್ ಮಾಡೋದಿತ್ತು, ಫುಲ್ ಎಲ್ಲ ವಾಶ್ ಮಾಡಿಬಿಟ್ಟು, ಅಂದರೆ ವಾಶ್ರೂಮ್ ಅಂದರೆ ಅಷ್ಟೊಂದೇನು ಕ್ಲೀನಾಗಿ ಮಾಡಿಲ್ಲ, ಡೀಪಾಗಿ ಏನೂ ಮಾಡಿಲ್ಲ. ಗೋಡೆ ಒಂದು ಸ್ವಲ್ಪ ಉಜ್ಕೊಂಡೆ. ಅದು ಟಬ್ಬು, ಟಾಯ್ಲೆಟ್ ಟಬ್ ಇರ್ತದಲ್ವ, ಅದು ವಾಶ್ ಮಾಡಿಲ್ಲ. ಜಸ್ಟು ಇದೊಂದೇ ಮಾಡಿಕೊಂಡೆ. ಏನಪ್ಪ, ಗೋಡೆ ಮಾತ್ರ ಉಜ್ಕೊಂಡಿದ್ದೀನಿ. ಯಾಕಂದರೆ ನಾನಿವತ್ತು ದೇವರು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಬೇಕು, ಅದಕ್ಕೆ ಚೆನ್ನಾಗಿರೋದಿಲ್ಲ ಅಂಥೇಳಿ ಮಾಡಿಲ್ಲ. ಇವತ್ತು ಇವಾಗ ಜಸ್ಟು ಮಾಡೋಕ್ಕೆ ಹೋಗ್ತಾ ಇದಕ್ಕೆಲ್ಲ ಹಂಗೇನೆ ಮಾಡೋಣ ಅಂದ್ಕೊಂಡು ಮಾಡಿದ್ದು ಅಷ್ಟೇ. ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಬಂದೆ, ಸ್ನಾನನೂ ಮಾಡಿದೆ. ಹಾಗೆ ಇವತ್ತಿನ ಊಟಕ್ಕೂ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನೇ ನನ್ನ ಮಗಳು ಬರ್ತಾಳಲ್ವ, ಅದಕ್ಕೆ ಊಟಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಬಟ್ಟೆ ಎಲ್ಲ ವಾಶ್ ಮಾಡಿದೆ, ಹ್ಯಾಂಡ್ ವಾಶು ಮಾಡಿದೆ, ಮಿಷನ್ ವಾಶು ಆಗಿತ್ತು, ಎರಡು ವಾಶ್ ಮಾಡಿಕೊಂಡೆ. ಆದ್ರೂ ಒಂದ್ಸಲಿ ಹೋಗಿ ಒಣಗಾಕೊಂಬಂದ, ಆಮೇಲೆ ಮತ್ತೆ ಮಳೆ ಬರಂಗಾಯಿತು. ಹೋಗಿ ಎಲ್ಲ ಎತ್ಕೊಂಬಂದೆ, ಮತ್ತೆ ಹೋಗಿ ಬಿಸಿಲು ಬಂತು, ಮಳೆ ಬಂದ್ಬಿಟ್ಟು ನಿಂತೋಯ್ತು, ಬಿಸಿಲು ಬಂತು, ಮತ್ತೆ ಹೋಗಿ ಒಣಗಾಕ್ಬಿಟ್ಟು ಬಂದೆ, ಮತ್ತೆ ಮಳೆ ಬಂತು, ನಾನು ಎತ್ಕೊಂಬಂದಿಲ್ಲ. ಎರಡು ಸಲ ಹಂಗೆ ಆಯಿತು. ಅದಕ್ಕೆ ಒಂದ್ಸಲಿ ಹೋಗಿ ಎತ್ಕೊಂಬರೋಕ್ಕೆ ಒಂದು 20 ಮಿನಿಟ್ಸ್ ಆಗುತ್ತೆ, ಮತ್ತೆ ಹೋಗಿ ಒಣಗಕ್ಕೂ ಮತ್ತೆ ಹೋಗಿ ಎತ್ಕೊಂಬರೋದು, ಅದೆಲ್ಲ ಹಿಂಸೆ ಆಗುತ್ತೆ ಅಂಥೇಳಿ ಅವಾಗ ಹಂಗೆ ಬಿಟ್ಬಿಟ್ಟಿದ್ದೀನಿ. ನೋಡೋಣ ಸಂಜೆ ಮಟ್ಟ ಏನಾಗುತ್ತೆ. ಏನಾದರೂ ತುಂಬ ಜೋರಾಗಿ ಮಳೆ ಬಂದರೆ ಮತ್ತೆ ಎತ್ಕೊಂಬಂದ್ಬಿಟ್ಟು ಫುಲ್ ಡ್ರೈ ಮಾಡಿಬಿಟ್ಟು ಇಲ್ಲೇ ನಮ್ಮ ಮನೇಲಿ ಇದು ಬಟ್ಟೆ ಸ್ಟ್ಯಾಂಡ್ ಇದೆ, ಅದ್ರ ಮೇಲೆಲ್ಲ ಹಾಕ್ಬಿಟ್ಟು ಹೊರಗಡೆ ಇಟ್ಬಿಡ್ತೀನಿ ಅಷ್ಟೇ. ಇದೆಲ್ಲ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಲಾಸ್ಟ್ ಇಯರು ಇದೇ ಮಳೆ ಬರ್ತಾಯಿತ್ತಲ್ವ ರೈನ್ ಸೀಸನಲ್ಲೇ, ಅಂದರೆ ನನ್ನ ಮಗಳು ಸ್ಕೂಲ್ ಡ್ರೆಸ್ ಎಲ್ಲ ವಾಶ್ ಮಾಡಬೇಕು ಅಂಥೇಳಿ ಆನ್ಲೈನ್ ಮೇಲೆ ಪರ್ಚೇಸ್ ಮಾಡ್ಕೊಂಡಿದ್ದೆ. ಅದಕ್ಕೆ ಬಟ್ಟೆ ಸ್ಟ್ಯಾಂಡು ಹಿಂಗೆ ಬಟ್ಟೆಗಳು ಹಾಕೋದೆಲ್ಲ ಕಂಬಿ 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 ಇರ್ತವೆ, ಅದು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಎತ್ಕೊಂಡಿದ್ದೀನಿ. ಬಿಸಿಲಿತ್ತಲ್ವ ಏನಕ್ಕೆ ಹಾಕೋದು ಅಂತೇಳಿ ಹಾಕ್ಕೊಂಡಿಲ್ಲ. ಅದು ನೀವೆಲ್ಲಾದರೂ ಇಡ್ಬೋದು, ಮನೇಲಾದರೂ ಇಡ್ಬೋದು, ರೂಮಲ್ಲಾದರೂ ಇಡ್ಬೋದು. ರೂಮಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಜೋರು ಫ್ಯಾನ್ ಹಾಕ್ಬಿಟ್ಟು ಡೋರ್ ಕ್ಲೋಸ್ ಮಾಡಿದ್ರೂ ಒಂದು 4 ಅವರ್ ಫ್ಯಾನ್ ಹಾಕಿಬಿಟ್ಬಿಟ್ರು ಒಣಕೋತಿದೆ ಅಷ್ಟೇ. ಡ್ರೈ ಆಗಿರ್ತದಲ್ವ ಮಿಷನ್ ಮಾತ್ರ. ನೀವು ಹ್ಯಾಂಡ್ ವಾಶ್ ಮಾಡಿ ಮಾಡಿದ್ರೆ ತುಂಬ ಲೇಟ್ ಆಗುತ್ತೆ, ಡ್ರೈ ಆಗೋದಿಲ್ಲ, ಒನ್ ಡೇ ಆಗುತ್ತೆ. ಅದಕ್ಕೆ ನಾನು ಮಿಷನ್ ಹ್ಯಾಂಡ್ ವಾಶ್ ಮಾಡಿ ಮತ್ತೆ ಡ್ರೈಗೆ ಹಾಕ್ಬಿಟ್ಟು ಆಮೇಲೆ ಒಣಗಾಕ್ತೀನಿ. ಇವಾಗ ಹಂಗಾಗಿ ಒಣಕೋತಾ ಇದೆ, ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ, ಒಣಗೋತಾ ಇದೆ, ಆ ಥರ ಆಗ್ತಾ ಇದೆ. ನೋಡ್ತೀನಿ, ಸಂಜೆ ಮಟ್ಟ ಹಂಗೆ ಬಿಡ್ತೀನಿ. ತುಂಬ ಮಳೆ ಬಂದರೆ ಮತ್ತೆ ತೊಗೊಂಡು ಡ್ರೈ ಮಾಡಿಬಿಟ್ಟು ಆ ಥರ ಸ್ಟ್ಯಾಂಡಲ್ಲೇ ಹಾಕ್ತೀನಿ. ನೋಡೋಣ, ನಾನಿನ್ನ ಏನೂ ತೆಗ್ದಿಲ್ಲ, ಇನ್ನೂ ವಿಂಟರ್ ಮಳೆಗೆ ಅದು ಸ್ಟ್ಯಾಂಡೇ ತೆಗ್ದಿಲ್ಲ. ನೋಡೋಣ ಯಾವಾಗ ತೆಗಿತೀನಿ ಅಂತ ಗೊತ್ತಿಲ್ಲ. ಎಲ್ಲ ಪ್ಯಾಕ್ ಮಾಡಿ ಮೇಲೆ ಇಟ್ಟಿಟ್ಟಿದ್ದೀನಿ. ಅಲ್ಲಿ ರೂಮಿನ ಮೇಲೆ ಸಜ್ಜೆ ಇದೆ ಅಲ್ವಾ, ಅಲ್ಲಿ ಇಟ್ಬಿಟ್ಟಿದ್ದೀನಿ. ಎಲ್ಲ ಫುಲ್ ಪ್ಯಾಕ್ ಮಾಡಿ ಬಾಕ್ಸಲ್ಲೆಲ್ಲ ಹಾಕಿ ಅದು ಯಾವ ಥರ ಬಂದಿತ್ತು ಅದೇ ಥರ ಎತ್ತಿಟ್ಟಿದ್ದೀನಿ. ಇವಾಗ ತೆಗಿಬೇಕು, ತೆಗೆದ್ಬಿಟ್ಟು ಹಾಕ್ತೀನಿ, ನೋಡೋಣ. ಇವತ್ತಾದರೆ ಇವತ್ತು ಹಾಕ್ತೀನಿ, ಇಲ್ಲಾಂದರೆ ಸಂಜೆ ಹಾಕ್ತೀನಿ, ಇಲ್ಲಾಂದರೆ ನಾಳೆ ಹಾಕ್ಕೋತೀನಿ. ಫುಲ್ ಡ್ರೈ ಮಾಡಿಬಿಟ್ಟು ಒಣಕೊಂಡ್ರೆ ಅದ್ರ ಲಕ್ಕು ಅಲ್ಲೇ ಒಣಕೊಂಡು ಬರಲಿ ಅಷ್ಟೇ, ಬಿಸಿಲು ಬಂದರೆ. ಇವಾಗ ಅಡುಗೆ ಏನು ಮಾಡಿದ್ದೀನಿ ಅಂಥೇಳಿ ಒಂದು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ರೀ.
ಫ್ರೆಂಡ್ಸ್, ಇದು ಬೇಳೆ ಸಾಂಬಾರು ಮಾಡ್ಕೊಂಡಿದ್ದೀನಿ. ವೆರಿ ಸಿಂಪಲ್ ಆಗಿರೋ ಬೇಳೆ ಸಾಂಬಾರು, ಏನೂ ಹಾಕ್ಕೊಂಡಿಲ್ಲ. ವೆರಿ ಸಿಂಪಲಾಗಿ ಏನು ವೆಜಿಟೇಬಲ್ಸ್ ಏನೂ ಇಲ್ದಾಗ ಮಾಡುವಂತಹ ರಸಂ ಸಾಂಬಾರು. ಮಾಡಿ ಮಾಡಿ ಬೇಜಾರಾದಾಗ ಈ ಥರ ಬೇಳೆ ಸಾಂಬಾರು ಮಾಡ್ಕೋಬೋದು. ಇದನ್ನು ಮಾಡ್ಕೊಂಡಿದ್ದೀನಿ. ಆಮೇಲೆ ನೆಂಚ್ಕೊಳ್ಳೋಕ್ಕೆ ಇದು ಆಲೂಗಡ್ಡೆ ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಡೀಪ್ ಆಯಿಲಲ್ಲಿ ಆಯಿಲ್ ಡೀಪ್ ಡೀಪ್ ಫ್ರೈ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ನನ್ನ ಮಗಳಿಗೆ ಇಷ್ಟ, ಅದಕ್ಕೇ ಒಂದು ಸ್ವಲ್ಪ ಜಾಸ್ತಿ ಬೇಯಿಸ್ಬಿಟ್ಟಿದ್ದೀನಿ, ಇಷ್ಟೊಂದು ಬೇಯಿಸಬಾರ್ದು. ಇದು ಆಗಿದೆ, ಇದು ಸಾಂಬಾರಾಯಿತು. ಇಲ್ಲಿ ನೆಂಚ್ಕೊಳ್ಳೋಕ್ಕೆ ಆಲೂ ಫ್ರೈನೂ ಆಗಿದೆ. ಆಮೇಲೆ ಈ ಕಡೆ ರೈಸು ಇಟ್ಟಿದ್ದೀನಿ, ರೈಸ್ ಇನ್ನೂ ವಿಸಲಿದೆ, ಇವಾಗ ಆಫ್ ಮಾಡಿದ್ದೀನಿ. ಇವಾಗೇನು ಊಟ ಮಾಡೋದಿಲ್ಲ. ಊಟ ನಮ್ಮ ಮನೇಲಿ, ಅದಕ್ಕೇ ಫುಲ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಾತ್ರೆನೂ ಏನೂ ಇಲ್ಲ, ತೊಳೆದಿದೆ, ಎಲ್ಲ ಕ್ಲೀನಾಗಿದೆ. ಇವಾಗ ನನ್ನ ಮಗಳಿಗೆ ಹೋಗಿ ಕರ್ಕೊಂಬರ್ಬೇಕು. ಕರ್ಕೊಂಬಂದ್ಬಿಟ್ಟು ಆಮೇಲೆ ಊಟ ಮಾಡಬೇಕು. ಫೋನ್ ಬೀಳ್ತಿತ್ತು, ಇವಾಗ ಊಟ ಮಾಡಬೇಕು. ಊಟ ಮಾಡಿ ಆಮೇಲೆ ದೇವ್ರ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡ್ಕೋಬೇಕು. ಇರಿ, ಮಳೆ ಬರ್ತಾ ಇದೆ, ತೋರಿಸ್ತೀನಿ ನಿಮಗೆ. ಫುಲ್ಲು ಮೋಡ ಇದೆ, ತೋರಿಸ್ತೀನಿ ರೀ. ತೋರಿಸೋಣ ಅಂದ್ಕೊಂಡೆ, ಇವಾಗ ಬಿಸಿಲು ಬಂದಿದೆ, ಇವಾಗೇನು ತೋರ್ಸೋಣ. ಆಮೇಲೆ ಮೇಲೆ ಬೇರೆ ಹೋಗಬೇಕು ನಾನು. ನಮ್ಮ ಮನೆಯಲ್ಲಿ ಮುಂದೆನೂ ಮನೆ ಇದೆ, ಆಮೇಲೆ ಆ ಕಡೆನೂ ಮನೆ ಇದೆ. ಏನೂ ಆಗೋದೇ ಇಲ್ಲ ತೋರ್ಸೋಕ್ಕೆ. ಅದಕ್ಕೇನೆ ಸರಿ ಯಾವಾಗಾದ್ರೂ ನೋಡೋಣ, ಸಂಜೆನಾದರೂ ಮಳೆ ಬರ್ತಾ ಇರುವಾಗ ತೋರಿಸ್ತೀನಿ ನಿಮಗೆ. ಬನ್ನಿ, ಇವಾಗ ನನ್ನ ಮಗಳಿಗೆ ಹೋಗಿ ಕರ್ಕೊಂಡು ಬಂದುಬಿಟ್ಟು ಆಮೇಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಲೈಟ್ ಆಫ್ ಮಾಡಿಬಿಟ್ಟೆ.
ಫ್ರೆಂಡ್ಸ್, ನನ್ನ ಮಗಳಿಗೆ ಕರ್ಕೊಂಬಂದ್ಬಿಟ್ಟು ಇವಾಗ ಊಟ ಮಾಡ್ತಾಯಿದ್ದೀವಿ. ಬನ್ನಿ ಊಟ ಮಾಡೋಣ. ತಗೋ ಚಿನ್ನು ಊಟ.
ಫ್ರೆಂಡ್ಸ್ ಊಟ ಎಲ್ಲ ಆಯಿತು. ಊಟ ಆಗಿ ಒಂದು ಸ್ವಲ್ಪ ಹೊತ್ತು ಹಾಗೆ ಸ್ವಲ್ಪ ರೆಸ್ಟ್ ಮಾಡಿ, ರೆಸ್ಟ್ ಅಂದರೆ ಮಲಿಕೊಂಡಿದ್ದಕ್ಕಿಲ್ಲ, ಹಾಗೆ ಸುಮ್ಮನೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಒಂದು ಸ್ವಲ್ಪ ಮೆಸೇಜ್ ಎಲ್ಲ ಮಾಡೋದಿತ್ತು ಅಂತೆ, ಅದೆಲ್ಲ ಕೆಲಸ ಮಾಡಿಕೊಂಡು ಕೂತ್ಕೊಂಡಿದ್ದೆ. ಅದೆಲ್ಲ ಆದಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ತೆಗೆದೆ, ಕರೆಂಟ್ ಹೊರ್ಟೋಯ್ತು. ಕರೆಂಟ್ ಹೊರ್ಟೋಯ್ತಲ್ಲ ಅಂಥೇಳಿ ವೀಡಿಯೋಸ್ ಏನೂ ಮಾಡಿಲ್ಲ. ನಮ್ಮ ಮನೇಲಿ ಚಾರ್ಜಿಂಗ್ ಬಲ್ಪ್ ಇದೆ, ಆದ್ರೂ ವೀಡಿಯೋ ಕ್ಲಾರಿಟಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ನಾನು ಕರೆಂಟ್ ಹೊರ್ಟೋದಾಗ ಯಾವುದು ವೀಡಿಯೋಸ್ ಮಾಡೋದಿಲ್ಲ. ಕಿಚನಲ್ಲೂ ಇದೆ, ರೂಮಲ್ಲೂ ಇದೆ, ಹಾಲಲ್ಲೂ ಇದೆ, ಎಲ್ಲದರಲ್ಲೂ ಇದೆ. ಅಷ್ಟೊಂದು ಕರೆಕ್ಟಾಗಿ ವೀಡಿಯೋಸ್ ಎಲ್ಲ ಆಗೋದಿಲ್ಲ ಅಂಥೇಳಿ ನಾನು ಮಾಡೋದಿಲ್ಲ. ಎಲ್ಲ ಆಯಿತು. ಫುಲ್ಲು ಡೀಪೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಫುಲ್ಲು ಡೀಪೆಲ್ಲ ಕ್ಲೀನ್ ಮಾಡಿ, ದೇವ್ರದ್ದೆಲ್ಲ ಉಜ್ಜಿ, ದೇವ್ರ ವಿಗ್ರಹಗಳೆಲ್ಲ ತೊಳ್ದು, ಫೋಟೋ ಎಲ್ಲ ಒರೆಸಿ, ಎಲ್ಲ ಕುಂಕುಮ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದೆ. ಆಮೇಲೆ ಕರೆಂಟ್ ಬಂತು. ಕರೆಂಟ್ ಬಂತಲ್ವ ಅಂಥೇಳಿ ಒಂದೊಂದೇ ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲನೂ ರೆಡಿನೂ ಮಾಡ್ಕೊಂಡಿದ್ದೆ. ದೇವ್ರ ಫೋಟೋ ಎಲ್ಲ ಒರೆಸಿ ಎಲ್ಲ ಫುಲ್ಲು ರೆಡಿ ಮಾಡಿ ಇಟ್ಕೊಂಡಿದ್ದೆ. ರೆಡಿ ಮಾಡಿ ಇಟ್ಕೊಂಡು ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಹೋಗಿ ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಬಂದೆ. ಬಂದು ದೇವ್ರ ವಿಗ್ರಹ ಎಲ್ಲ ತೊಳಿಬೇಕು, ದೇವ್ರ ಮನೆ ಕ್ಲೀನ್ ಮಾಡಬೇಕು ಆಗಿದ್ರೂ ಅವಾಗ ಒಂದು ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಆಮೇಲೆ ಎಲ್ಲ ಮಾಡಿಕೊಂಡು ಕೈ ಕಾಲೆಲ್ಲ ತೊಳ್ದು ಆಮೇಲೆ ಎಲ್ಲ ತೊಳಿತೀನಿ. ಎಲ್ಲ ತೊಳೆದಾದ್ಮೇಲೆ ಪೂಜೆ ಮಾಡಬೇಕು ಆಗಿರೋ ಟೈಮ್ಗೆ ಮತ್ತೊಂದು ಸರಿ ಎಲ್ಲ ತೊಳ್ಕೊಂಡು ಇವಾಗ ಪೂಜೆ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ನಮ್ಮ ಮನೇಲಿ ಪೂಜೆ ಮಾಡೋಣ. ಏನೋ ಒಂಥರ ದೇವ್ರ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿ ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ ಮನೆಯಲ್ಲಿ, ಶಾಂತಿ ನೆಮ್ಮದಿಯಾಗಿ ಇರ್ತೀವಿ ಅಲ್ವಾ ಫ್ರೆಂಡ್ಸ್? ನಿಮಗೂ ಹಂಗೆ ಆಗುತ್ತಾ? ನನಗಂತೂ ಹಂಗೆ ಆಗುತ್ತೆ. ಅದರಲ್ಲಿ ಸಪ್ರೇಟಾಗಿ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದಾಗ ನನಗೆ ಒಂದು ಸ್ವಲ್ಪ ನೆಮ್ಮದಿ, ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಪೂಜೆ ಮಾಡಿದ್ದೀನಲ್ಲ ಅಂಥೇಳಿ. ಅಂದರೆ ನನ್ನ ಹಸ್ಬೆಂಡು ಪೂಜೆ ಎಲ್ಲ ಮಾಡ್ತಾರೆ, ಅವರು ಮಾಡೋದು ಜಸ್ಟ್ ಒರೆಸಿ ಎಲ್ಲ ಒರೆಸ್ಬಿಟ್ಟು ಪೂಜೆ ಮಾಡ್ಕೋತಾರೆ. ನಾನಾಗಿದ್ದರೆ ಎಲ್ಲ ಫುಲ್ ಎಲ್ಲ ತೆಗ್ದು ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡ್ತೀನಿ. ನಾಳೆ ಬೇರೆ ಫ್ರೈಡೇ ಆಗಿದ್ದರಿಂದ, ಇವತ್ತು ಥರ್ಸ್ಡೇ ಆಗಿದ್ದರಿಂದ ಇವತ್ತೇ ಎಲ್ಲ ಕ್ಲೀನ್ ಮಾಡ್ತೀನಿ. ಮಂಗಳವಾರ ಮತ್ತು ಶುಕ್ರವಾರ 2 ದಿವಸ ಮಾತ್ರ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದಿಲ್ಲ. ಮಿಕ್ಕಿರೋ ದಿವಸ ಎಲ್ಲ ಫುಲ್ಲು ಯಾವತ್ತಾದರೂ ಇರುತ್ತೆ ಕ್ಲೀನ್ ಮಾಡ್ಕೋತೀನಿ. ನನಗಿವತ್ತು ಥರ್ಸ್ಡೇನೇ ಪೂಜೆ ಮಾಡೋಕ್ಕೂ ಟೈಮ್ ಇತ್ತು, ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೂ ಇತ್ತಲ್ವ, ಅದಕ್ಕೇ ನನ್ನ ಮಗಳು ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ಲು.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು, ಇವಾಗ ಜಸ್ಟ್ ಆಯಿತು. ಏನಕ್ಕಂದರೆ ದೇವ್ರ ಮನೆ ಪೂಜಾ ರೂಮ್ ಎಲ್ಲ ಫುಲ್ಲು ಕ್ಲೀನ್ ಮಾಡ್ತಾ ಇದೆ, ಅದೆಲ್ಲ ಕ್ಲೀನ್ ಆಯಿತು. ಇವಾಗ ಫುಲ್ ಎಲ್ಲ ಕ್ಲೀನ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೆ, ಏನೇನೋ ಅಂದ್ಕೊಂಡಿದ್ದೆ, ಅದೇನೇನೋ ಆಗಿದೆ. ಕರೆಂಟ್ ಹೊರ್ಟೋಗಿತ್ತು. ಕರೆಂಟ್ ಅಂದರೆ ನಮ್ಮ ಕಡೆ ಚಾರ್ಜಿಂಗ್ ಬಲ್ಪ್ ಇದೆ, ಅದು ವೀಡಿಯೋ ಕ್ಲಾರಿಟಿ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಅದಕ್ಕೆ ಏನೋ ಮಾಡಲಿಕ್ಕಿಲ್ಲ. ತುಂಬ ಎಲ್ಲ ಕೆಲಸ ಮಾಡ್ಕೊಂಡಿದ್ದೆ ಇವತ್ತು, ಬೇರೆ ಥರ ಎಲ್ಲ ಫುಲ್ಲು ಎಲ್ಲ ದೇವ್ರ ಮನೆ ಒರ್ಸೋಕ್ಕೆ ಲಿಕ್ವಿಡ್ ಮಾಡಿಕೊಂಡಿದ್ದೆ, ಅದು ಮನೆಯಲ್ಲೇ ಮಾಡಿಕೊಂಡು ಆಮೇಲೆ ಫುಲ್ಲು ಕ್ಲೀನ್ ಮಾಡಿದ್ದೆ. ಅಮ್ಮೋ ಸೌಂಡ್, ಅದಕ್ಕೆ ಅದೆಲ್ಲ ಕ್ಲೀನು ಅದೆಲ್ಲ ಮಾಡಿಕೊಂಡು ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡೆ. ನಾನು ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಕರೆಂಟ್ ಹೊರ್ಟೋಯ್ತು. ನಾನು ಫುಲ್ ಎಲ್ಲ ಕ್ಲೀನ್ ಮಾಡಿದೆ, ಆವಾಗ ಬಂದುಬಿಡ್ತು. ಹಂಗೇನೆ ಎಷ್ಟಾಗುತ್ತೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗ ನನ್ನ ಮಗಳಿಗೆ ಹಾಲು ಕೊಡೋಣ ಅಂದ್ಕೊಂಡು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇಲ್ಲಿ ಆವಾಗಲೇ 6:30 ಆಗಿದೆ. ಚಿನ್ನಿ ತಗೋ ಹಾಲು. ಆವಾಗಲೇ 6:30 ಆಗಿದೆ. ಇಷ್ಟೋ ತನಕ ಎಲ್ಲ ಪೂಜೆ ಎಲ್ಲ ಆಯಿತು, ಎಲ್ಲ ಆಯಿತು. ಇವಾಗ ಅವ್ರಿಗೆ ಹಾಲೆಲ್ಲ ಕೊಟ್ಬಿಟ್ಟು ಬಿಡಿ. ಅವಳಿಗೆ ನನ್ನ ಮಗಳಿಗೆ ಫುಲ್ಲು ಬಿಸಿ ಬಿಸಿ ಇರಬಾರ್ದು, ತಗೋ ಹಾಲು, ಬಿಸಿ ಬಿಸಿ ಇರಬಾರ್ದು, ಅದಕ್ಕೆ ಸ್ವಲ್ಪ ಬಿಸಿ ಆದಂಗೆ ಹಾಕೊಟ್ಬಿಟ್ಟೆ. ಇಲ್ಲಾಂದ್ರೆ ಅದು ತಣ್ಣಗಾಗ್ಬೇಕು ಅಂತಾಳೆ, 1 ಅವರ್ ಆಗುತ್ತೆ ಅದು. ನಾನು ಮರ್ತೋಯ್ತೀನಿ, ಅವಳು ಮರ್ತೋಯ್ತಾಳೆ. ಅದಕ್ಕೆ ಸ್ವಲ್ಪ ಬಿಸಿ ಇದ್ದಾಗ್ಲೇ ಕೊಟ್ಬಿಟ್ಟೆ. ಇವಾಗ ಟೈಮ್ ಅಂದ್ಬಿಟ್ಟು 6:35, 6:30 ಅಲ್ವಾ? ಎಷ್ಟಾಗಿದೆ ಟೈಮು?
6:35.
6:35 ಆಗಿದೆ. ಪೂಜೆ ಎಲ್ಲ ಆಗಿ ಒಂದು 5 ನಿಮಿಷ ಆಯ್ತು. ಕರೆಕ್ಟಾಗಿ 6:30 ಪೂಜೆ ಮಾಡಿದ್ದೀನಿ. ಪೂಜೆ ಮಾಡಿಬಿಟ್ಟು ಬಿಸಿ ನೀರು ಕಾಸಿ ದೇವ್ರ ಪೂಜಾ ರೂಮ್ ಎಲ್ಲ ಒರ್ಸೋಕ್ಕೆ ಬಟ್ಟೆ ಯೂಸ್ ಮಾಡ್ತೀನಲ್ವಾ, ಅದು ಇವಾಗ ಚೆನ್ನಾಗೆಲ್ಲ ನೀರೆಲ್ಲ ಹಾಕಿ ಎಷ್ಟು ಗಲೀಜಾಗಿದೆ ಫುಲ್ ಎಲ್ಲ ಚೆನ್ನಾಗಿ ಬಿಸಿ ನೀರು ಚೆನ್ನಾಗಿ ಕುದಿಸಿ, ಬಿಸಿ ಇದೆ ನೀರು, ಚೆನ್ನಾಗಿ ನೀರೆಲ್ಲ ಕುದಿಸಿ ಅದಕ್ಕೆ ಸೋಪಿನ ಪುಡಿ ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಬಿಟ್ಟು ಹಾಲು ಕಾಸಕ್ಕೆ ಇಟ್ಟಿದ್ದೀನಿ. ಹಾಲು ನನ್ನ ಮಗಳಿಗೆ ಹಾಕಿಟ್ಟಿದ್ದೀನಿ, ಇನ್ನೂ ಕುಡ್ದಿಲ್ಲ. ಇಲ್ಲಿ ಹಾಲು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಇಷ್ಟು ಪಾತ್ರೆ ಇದೆ, ಅದು ಇವಾಗೆಲ್ಲ ಒರೆಸ್ಬಿಟ್ಟು ಹಾಕ್ಬೇಕು. ಇಲ್ಲಿ ಎಷ್ಟು ಪಾತ್ರೆಗಳು, ಇದು ಮಧ್ಯಾಹ್ನ ಊಟ ಮಾಡಿರೋದು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕಲ್ವಾ, ಕಿಚನ್ ಎಲ್ಲ ಕ್ಲೀನ್ ಆದರೆ ಚೆನ್ನಾಗಿರುತ್ತೆ ಅಂಥೇಳಿ ಅದಕ್ಕೇನೆ ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮಾಡಿದ್ದೆ. ಇನ್ನೇನು ಮತ್ತೆ ಅಡುಗೆ ಏನು ಮಾಡೋಂಗಿಲ್ಲ, ಮಧ್ಯಾಹ್ನನೇ ಅನ್ನ ಸಾಂಬಾರೆಲ್ಲ ಮಾಡ್ಕೊಂಡಿದ್ದೆ, ಸಾಂಬಾರಿತ್ತು. ನೋಡೋಣ ಚಪಾತಿನೋ ಏನಾದರೂ ಮಾಡ್ಕೋತೀನಿ. ರೈಸು ಒಂದು ಸ್ವಲ್ಪ ಇದೆ. ಏನು ಬರೀತಾ ಇದೀಯಾ? ಮನೇಲಿ ಬರಿಬಾರ್ದು, ಏ ಮನೇಲಿ ಬರಿಬಾರ್ದು
ನಾನು ಓಡಿಸ್ತೀನಿ.
ಚಿನ್ನಿ, ಅಳ್ಸು, ಡ್ಯಾಡಿ ಬರ್ತದೆ ಇವಾಗ, ಬೈತದೆ ನೋಡು, ಹೇಳ್ತೀನಿ ಇರು. ಮನೇಲಿ ಬರಿಬಾರ್ದಮ್ಮ.
ಆಟ ಆಡೋಕ್ಕೆ ಮನೇಲೆಲ್ಲ ಬರೀತಾವಳೆ ಏನೇನೋ. ಬೇಡ ಚಿನ್ನಿ, ಕುಂಟಾಬಿಲ್ಲಿ ಆಡ್ತಾವಳೆ ಮನೆಯಲ್ಲಿ ಬರೆದ್ಬಿಟ್ಟು. ಸರಿ, ಬುಕ್ಸ್ ತಗೋ, ಹೋಮ್ವರ್ಕ್ ಎಲ್ಲ ಮಾಡ್ದಾ? ನಡಿ, ರಿವಿಷನ್ ಕೇಳ್ತೀನಿ. ಸರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಇವತ್ತು. ಇನ್ನು ಮುಂದೆ ನೋಡೋಣ. ಒಂದು ಸ್ವಲ್ಪ ಹೊರ್ಗಡೆನೂ ಹೋಗಬೇಕು ಅಂತ ಇದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಕ್ಕೆ ಬಂದಿದೆ, ಖಾಲಿನೂ ಆಗಿದೆ ಅರ್ಧ. ಅದಕ್ಕೆ ಎಷ್ಟು ಖಾಲಿಯಾಗಿದೆ ಅಷ್ಟು ತೊಗೊಂಬರ್ಬೇಕು ಹೋಗ್ಬಿಟ್ಟು. ಡಿ ಮಾರ್ಟಲ್ಲಿ ಹೋಗಿ ತೊಗೊಂಬರ್ಬೇಕು ಅಂತ ಇದೆ. ಅದಕ್ಕೊಂದಕ್ಕೆ ಹೋದರೆ ಡಿ ಮಾರ್ಟಿಗೆ ಒಂದು ತರಕ್ಕೆ ಹೋಗಿ ಒಂದು 10 ತರ್ತೀನಿ. ಅದಕ್ಕೆ ಡಿ ಮಾರ್ಟಿಗೆ ಹೋಗಲ್ಲ ಅಂದ್ಕೊಂಡಿದ್ದೀನಿ. ನೋಡೋಣ, ನನ್ನ ಹಸ್ಬೆಂಡ್ ಬಂದಮೇಲೆ ಡಿ ಮಾರ್ಟಿಗೆ ಹೋಗೋಣ ಅಂದರೆ ಡಿ ಮಾರ್ಟಿಗೆ ಹೋಗ್ತೀನಿ, ಇಲ್ಲ
ಅಂದರೆ ಶಾಪಲ್ಲಿ ಹೋಗಿ ತಗೊಂಡು ಬರ್ತೀನಿ. ನಾನೇನೋ ಮಾತಾಡ್ತಾ ಇದ್ದೆ, ಹಂಗೆ ನನಗೆ ವೀಡಿಯೋ ಕಾಲ್ ಬಂತು ಅಂಥೇಳಿ ನಾನು ಫೋನಲ್ಲಿ ಬ್ಯುಸಿ ಆದೆ. ಅದಕ್ಕೆ ನೀನು ಮತ್ತೆ ವೀಡಿಯೋಸ್ ಮಾಡ್ತಾಯಿದ್ದೆ, ಹಾಗೇ ಅದು ಫೋನ್ ಬಂದಿತ್ತು ಅಂಥೇಳಿ ಅದೇ ಕೇಳಿಸ್ತಾ ಇತ್ತು, ವಾಯ್ಸ್ ಏನು ಕೇಳಿಸ್ತಾ ಇಲ್ಲ ಅಂಥೇಳಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ಇವತ್ತಿನ ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ದೀನಿ. ಹೊರಗಡೆಯಿಂದ ತೋರಿಸ್ಕೊಂಬರ್ತಾ ಇದ್ದೀನಿ ನೋಡಿ. ನಮ್ಮ ಮನೆಯಲ್ಲಿ ರಂಗೋಲಿ, ಆಮೇಲೆ ಅವಾಗ ಪೂಜೆನ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ದೇವ್ರ ಮನೆ. ಫುಲ್ಲೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿರೋದು. ಆಮೇಲೆ ನನ್ನ ಮಗಳು ಏನು ಮಾಡ್ತಾವಳೆ ಅಂಥೇಳಿ ತೋರಿಸ್ತೀನಿ. ಬಾಳೆಹಣ್ಣು ಜಾಸ್ತಿ ಇತ್ತು, ಆದ್ರೂ ನಮ್ಮ ಮನೇಲಿ ತಿಂದ್ಬಿಟ್ಟಿದ್ರು ಅಂಥೇಳಿ ಎರಡೆರಡು ಮತ್ತೆ ಬಾಳೆಹಣ್ಣು ತಂದು ನಾನು ಪೂಜೆ ಮಾಡಿದ್ದಾಯಿತು. ಅದಕ್ಕೆ ಎರಡೆರಡು ಇಟ್ಟಿದ್ದೀನಿ, ತುಂಬ ಇತ್ತು ಅಂಥೇಳಿ ಅದೇನೋ ತಂದಿಲ್ಲ. ನನ್ನ ಮಗಳು ಏನೋ ಬರೀತಾ ಇದ್ಲು, ಫುಲ್ಲೆಲ್ಲ ಕ್ಲೀನ್ ಮಾಡಿದೆ, ಅವಳಿಗೆ ಬರೀಕ ಕೊಟ್ಟಿದ್ದೆ, ಹೋಮ್ವರ್ಕ್ ಎಲ್ಲ ಮಾಡ್ತಾಯಿದ್ಲು ಅಂಥೇಳಿ ಹೋಮ್ವರ್ಕ್ ಮಾಡಿಕೊಂಡು ಕೂತ್ಕೊಂಡಿದ್ಲು. ಫ್ರೆಂಡ್ಸ್, ನಾನು ಡ್ರೈ ಫ್ರೂಟ್ಸ್ ತರ್ತೀನಿ ಅಂತ ಹೇಳಿದ್ದೆ ಶಾಪಿಗೆ ಹೋಗ್ಬಿಟ್ಟು, ಆದರೆ ಮಳೆ ಜಾಸ್ತಿ ಬರ್ತಾಯಿತ್ತು ಅಂಥೇಳಿ ಹೋಗೋಕ್ಕಾಗಿಲ್ಲ, ಅದಕ್ಕೆ ನಾನು ಹೋಗಿಲ್ಲ. ಆಮೇಲೆ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನಮ್ಮದು ಲೈಕ್ ಕೊಡಿ. ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿನೂ ನನಗೆ ಕಮೆಂಟ್ ಮಾಡಿ. ನನ್ನ ಪೂರ್ತಿ ವ್ಲಾಗ್ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. Thank you so much. Bye, good night, take care.